Nutri Couple ಚಾನಲ್ಗೆ ಸ್ವಾಗತ. ಇವತ್ತು ನಾನು ಎಪಿಕ್ ಫುಡ್ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ.
ಅಯ್ಯೋ, ಉಪ್ಪಿಟ್ಟಾ?
ರೀ, ನಾನು ನಿಮ್ಮಮ್ಮ ಮಾಡ್ತಿದ್ರಲ್ಲ ಆ ಸ್ಟೈಲಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ.
ಓ, ಹಂಗಾರೆ ಚೆನ್ನಾಗೇ ಇರುತ್ತೆ ನೀರು.
ಸರಿ, ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೀಗಿದೆ. ನಾನು 1 ಕಪ್ಪು ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, ಒಂದು ಈರುಳ್ಳಿ, ಒಂದು 10 ಮೆಣಸಿನ್ಕಾಯಿ ಸೀಲಿಟ್ಕೊಂಡಿದ್ದೀನಿ, ತುರಿದಿರೋ ಶುಂಠಿ, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಕಡಲೆಬೇಳೆ ಒಂದು 4 ಸ್ಪೂನು, ಕರ್ಬೇವಿನ ಸೊಪ್ಪು, ಜೀರಿಗೆ, ಸಾಸಿವೆ 1 ಸ್ಪೂನು, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 4 ಸ್ಪೂನ್ ತುಪ್ಪ ಮತ್ತು ಬೇಕಾಗಿರುವಂತಹ ನೀರು ಇಟ್ಕೊಂಡಿದ್ದೀನಿ. ನಾನಿವತ್ತು 24 dia AMC cookware use ಮಾಡ್ತಾ ಇದ್ದೀನಿ. ಸೊ ಫಸ್ಟು ರವೆ ಹುರ್ಕೊಳ್ಳೋಣಂತೆ. ನಾನು ಈ ಕುಕ್ವೇರ್ನ ಇಟ್ಕೊಂಡು 60 ಡಿಗ್ರಿ ಬರೋವರೆಗೂ ಪ್ರೀ ಹೀಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಪ್ರೀ ಹೀಟ್ ಆಗಿದೆ. ಸೊ ನಾನು ರವೆನ ಈ ಬಾಣಲಿಗೆ ಹಾಕ್ಕೊಂಡು ಒಂದ್ಸತಿ ಲಿಡ್ ಮುಚ್ಚಿ ಈ ಥರ ಅಳ್ಳಾಡಿಸ್ಕೊಂಡ್ರೆ ರವೆ ಎಲ್ಲ ನೀಟಾಗಿ ಹುರ್ಕೊಳ್ಳುತ್ತೆ. ನೀವು ಅದನ್ನ ಲಿಡ್ ತೆಗೆದು ನೋಡ್ಬೋದು, ನೀಟಾಗಿ ರವೆ ಹುರ್ಕೊಂಡಿರುತ್ತೆ, ನಿಮ್ಗೆ ಚೆನ್ನಾಗಿ ಸ್ಮೆಲ್ಲು ಬರುತ್ತೆ. ಸೊ ಇದೇ ಬಾಣಲಿಗೆ ನಾನು ಒಂದೆರಡು ಸ್ಪೂನು ತುಪ್ಪ ಹಾಕ್ಕೊಳ್ತೀನಿ. ಸೊ ಆಲ್ರೆಡಿ ಬಾಣಲಿ ಕಾದಿರೋದ್ರಿಂದ ನಾವು ಇನ್ನೊಂದು ಸ್ವಲ್ಪ ಹೀಟ್ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ. ಸೊ ಇದಕ್ಕೆ ನಾನು ಸಾಸಿವೆ ಹಾಕ್ಕೊಳ್ತೀನಿ, ಜೀರಿಗೆ, ಕಡಲೆಬೇಳೆ ಹಾಕೋತಾ ಇದ್ದೀನಿ, ಮತ್ತು ಕರ್ಬೇವಿನ ಸೊಪ್ಪು. ನಮ್ಮ ಮನೆಯವ್ರಿಗೆ ಕಡಲೆಬೇಳೆ ಅಂದರೆ ತುಂಬ ಇಷ್ಟ. ಯೂಶ್ವಲಿ ಎಲ್ಲರೂ 2 ಸ್ಪೂನ್ ಹಾಕ್ತಾರೆ, ನಾನು ಒಂದು ಸ್ವಲ್ಪ ಒಂದಷ್ಟೊಂದು 10 ಸ್ಪೂನೇ ಹಾಕ್ತಾಯಿದ್ದೀನಿ. ಸೊ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ ನಿಮ್ಗೆ ಎಷ್ಟು ಬೇಕು ಅಂತ. ಸೊ ಕಡಲೆಬೇಳೆ ಎಲ್ಲ ಚೆನ್ನಾಗಿ ಫ್ರೈ ಆಗಲಿ, ಅದು ಸ್ವಲ್ಪ ಕ್ರಿಸ್ಪಿ ಆಗುತ್ತೆ. ಆದಮೇಲೆ ಸ್ವಲ್ಪ ಶುಂಠಿ ಹಾಕ್ಕೊಳ್ಳೋಣ. ಒಂದು ಮಿಕ್ಸ್ ಕೊಟ್ಬಿಟ್ಟು ಇಮಿಡಿಯೇಟಾಗಿ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ ತಕ್ಷಣ ಚಟಪಟ ಅಂತ ಎಣ್ಣೆಯಲ್ಲಿ ಸಿಡಿಯುತ್ತೆ. ಅದಾಗ್ತಾನೆ ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಬೇಯ್ಕೊಳ್ಳಿ ಎಣ್ಣೆಯಲ್ಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕೋದ್ರಿಂದ ಈರುಳ್ಳಿ ಬೇಗ ಬೇಯುತ್ತೆ. ಅದು ಈರುಳ್ಳಿಗೆ ಆ ಉಪ್ಪು ಹಿಡಿದಾಗ ತುಂಬ ಚೆನ್ನಾಗಿ ಅನಿಸುತ್ತೆ ಟೇಸ್ಟು. ಈಗ ನಾನು ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕೋತೀನಿ. ಉಪ್ಪಿಟ್ಟಿಗೆ ಸ್ವಲ್ಪ ಅರಿಶಿನದ ಕಲರ್ ಬೇಕಲ್ಲ, ಹಾಗಾಗಿ ನಮಗೆ ಕಲರ್ ಬೇಡ, ಹಂಗೆ ವೈಟ್ ಉಪ್ಪಿಟ್ಟೆ ತಿಂತೀವಿ ಅಂದರೆ ಅರಿಶಿನ ಸ್ಕಿಪ್ ಮಾಡ್ಕೋಬೋದು. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳೋಣಂತೆ.
ಈಗ ನಾನು 1:2 ನೀರು ಹಾಕ್ಕೊಂಡಿದ್ದೀನಿ. ಆ್ಯಕ್ಚುಲಿ ನೀರು ಹಾಕೊಳ್ಳೋದು ಮತ್ತು ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ವಿಡಿಯೋನಲ್ಲಿ ಸ್ಕಿಪ್ ಆಗಿ ಹೋಗ್ಬಿಟ್ಟಿದೆ. ಸೊ ಅದು ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ಳಿ. ಅದಾದಮೇಲೆ ನೀರು ಹಾಕಿದ್ಮೇಲೆ 90 ಡಿಗ್ರಿ ಬರೋವರೆಗೂ ಲಿಡ್ ಮುಚ್ಚಿ ಸ್ವಲ್ಪ ವೆಯ್ಟ್ ಮಾಡಿ. ನೋಡಿ, ಇವಾಗ ನೀರು ಎಷ್ಟು ಚೆನ್ನಾಗಿ ಕೊತ ಕೊತ ಅಂತ ಕುದೀತಾ ಇದೆ. ಬೇಕಾದರೆ ಉಪ್ಪು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ, ಟೇಸ್ಟ್ ನೋಡ್ಕೊಳ್ಳಿ. ಸೊ ರವೆನ ನಾನು ಸಣ್ಣದಾಗಿ ಹಾಕ್ಕೊಂಡು ತಿರುಗಿಸ್ಕೊಳ್ತಾ ಇರ್ತೀನಿ. ಸೊ ರವೆ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ, ಕುದೀತಾ ಇದೆ. ಸೊ ಈಗ ನಾವು ಲಿಡ್ ಮುಚ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಆ ಒಂದು ಬಿಸಿನಲ್ಲೇನೆ ಉಪ್ಪಿಟ್ಟೆಲ್ಲ ಚೆನ್ನಾಗಿ ಬೆಂದ್ಕೊಂಡು ಹರಳ್ಕೊಂಡಿರುತ್ತೆ. ಸೊ ನೋಡಿ, 60ಕ್ಕೆ ಬಂದಿದೆ, ಎಷ್ಟು ಚೆನ್ನಾಗಾಗಿದೆ ಉಪ್ಪಿಟ್ಟು. ನಾನು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಮೇಲ್ಗಡೆ ಗಾರ್ನಿಷ್ ಮಾಡ್ಕೊಳ್ತೀನಿ. ನಾನು ಮನೆಯಲ್ಲಿ ನಿಂಬೆಹಣ್ಣು ಯೂಸ್ ಮಾಡ್ತೀನಿ, ಹಾಗಾಗಿ ನಿಂಬೆಹಣ್ಣು ಹಾಕೊಂಡ್ರೆ ಅದೊಂಥರ ಡಿಫ್ರೆಂಟ್ ಟೇಸ್ಟೇ ಬರುತ್ತೆ. ಬೇಕಾದರೆ ಹಾಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಉಪ್ಪಿಟ್ಟು ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ನೀವು ಮೊಸರಲ್ಲೂ ಸಹ ತಿನ್ಬೋದು. ಸೊ ನೀವು ಸಹ ಮನೆಯಲ್ಲಿ ಉಪ್ಪಿಟ್ಟು ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಉಪ್ಪಿಟ್ಟಿಗೆ ಯೂಸ್ ಮಾಡೋಂತಹ ಈ ರವೆ, ಇದರಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ನಮಗೆ ಇನ್ಸ್ಟೆಂಟಾಗಿ ಎನರ್ಜಿ ಸಿಗುತ್ತೆ. ಇದು ಬ್ರೇಕ್ಫಾಸ್ಟ್ಗೆ ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಮತ್ತು ನಾವು AMCನಲ್ಲಿ ಕುಕ್ ಮಾಡೋದ್ರಿಂದ ಕಮ್ಮಿ ಎಣ್ಣೆ ಉಪಯೋಗಿಸ್ತೀವಿ. ಇದು ನಮ್ಮ ಹಾರ್ಟ್ ಹೆಲ್ತ್ ಅಂದರೆ ಹೃದಯದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಜೊತೆಗೆ ಯಾರು ವೆಯ್ಟ್ ರೆಡ್ಯೂಸ್ ಮಾಡಬೇಕು ಅಂತಿರ್ತಾರ ಅವ್ರಿಗೂ ಸಹ ಬೆಸ್ಟ್ ಫುಡ್ ಅನ್ಬೋದು. ಏನಕ್ಕೆ ಅಂದರೆ ಇದು ಕಾನ್ಕ್ರೀಟ್ ಅಂತಾನೆ ಹೇಳ್ತೀವಲ್ಲ, ಹೊಟ್ಟೆನಲ್ಲಿ ತುಂಬ ಹೊತ್ತು ಇರೋದ್ರಿಂದ ನಮಗೆ ಹಸಿವು ಕೂಡ ಆಗೋದಿಲ್ಲ, ಮತ್ತೆ ಆಳು ಮುಳು ತಿನ್ಬೇಕು ಅಂತ ಒಂದು ಕ್ರೇವಿಂಗ್ಸು ಆಗೋದಿಲ್ಲ. ಇದು ಹೊಟ್ಟೆಗೆ ತುಂಬಾ ಲೈಟಾಗೂ ಇರುತ್ತೆ ಮತ್ತು ಎಲ್ಲಾ ವಯಸ್ಕರರಿಗೂ, ಅಂದ್ರೆ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ಎಲ್ರೂ ತಿನ್ಬೋದಂತ ಒಂದು ಬೆಸ್ಟ್ ಫುಡ್.
ನೀರು, ಮದುವೆ ಜೀವನದಲ್ಲಿ ನಮ್ಮ ಸಂಗಾತಿ ಕೂಡ ನಮ್ಮಂತೆ ಆಲೋಚಿಸ್ಬೇಕು, ಭಾವಿಸ್ಬೇಕು ಅಥವಾ ಪ್ರತಿಕ್ರಿಯಿಸ್ಬೇಕು ಅಂತ ನಿರೀಕ್ಷೆ ಮಾಡೋದು ತಪ್ಪೋ ಸರಿನೋ?
ಹೌದು ರೀ, ಮದುವೆ ಅನ್ನೋದು ಎರಡು ಜೀವಗಳ ಸಂಬಂಧ. ಈ ಎರಡೂ ಜೀವಗಳು ಬೇರೆ ಬೇರೆ ಆದಂತಹ ಒಂದು ಅಪ್ಬ್ರಿಂಗಿಂಗ್ ಇರ್ಬೋದು, ಪರ್ಸನಾಲಿಟೀಸ್ ಇರ್ಬೋದು, ಪರ್ಸ್ಪೆಕ್ಟಿವ್ ಮತ್ತೆ ಬೇರೆ ಬೇರೆ ಎಮೋಷನಲ್ ರೆಸ್ಪಾನ್ಸಸ್ ಇಂದ ಬಂದಿರ್ತಾರೆ. ನಾವು ನಮ್ಮ ಪಾರ್ಟ್ನರು ನಮ್ಮ ಮಿರರ್ ಆಗಿರ್ಬೇಕು, ನಮ್ಮ ಥಾಟ್ಸ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೋಬೇಕು, ಹ್ಯಾಂಡಲ್ ಮಾಡಬೇಕು ಅಂತ ಹೇಳೋದು ಖಂಡಿತ ತಪ್ಪು. ಇದರಿಂದ ಜಾಸ್ತಿ ಫ್ರಸ್ಟ್ರೇಷನ್ಸು, ಮಿಸ್ಕಮ್ಯುನಿಕೇಶನು, ಮಿಸ್ಅಂಡರ್ಸ್ಟ್ಯಾಂಡಿಂಗು ಮತ್ತೆ ತುಂಬಾ ಹರ್ಟ್ ಫೀಲಿಂಗು ಆಗತ್ತೆ. ಒಂದು ಸುಖಕರ ಮದುವೆ ಜೀವನ ಇರಬೇಕು ಅಂತಂತಂದ್ರೆ ನಾವು ನಮ್ಮ ಸಂಗಾತಿನಲ್ಲಿರೋಂತಹ ಒಂದು ಡಿಫ್ರೆನ್ಸಸ್ನ ಅರ್ಥ ಮಾಡ್ಕೋಬೇಕು, ಅಕ್ಸೆಪ್ಟ್ ಮಾಡ್ಕೋಬೇಕು. ಸಾಧ್ಯ ಆದ್ರೆ ನಾವು ಅವ್ರಿಗೆ ಚೇಂಜ್ ಆಗಿರೋಂತ ಆದ್ರೆ ಸಂಸಾರ ತುಂಬಾ ಚೆನ್ನಾಗಿರುತ್ತೆ ಅಲ್ವೇನ್ರಿ?
ಹೌದು ನೀರು.
ವೀಕ್ಷಕರೇ, ನೀವು ಸಹ ಲೇಜಿ ಲೇಡಿ ಈಸಿ ಈಟಿಂಗ್ ಈ ಉಪ್ಪಿಟ್ಟನ್ನ ಮಾಡಿ ಹೇಗಿತ್ತು ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಮುಂದಿನ ವಾರ ಮತ್ತೆ ಭೇಟಿಯಾಗೋಣ ಹೊಸ ರೆಸಿಪಿಯೊಂದಿಗೆ. ಅಲ್ಲಿ ತನಕ
ನಿಮ್ಮ ಪ್ರೀತಿಯ
Nutri Couple.
ನಮಸ್ಕಾರ.
ನಮಸ್ಕಾರ.